ಕಾಡಸಿದ್ದೇಶ್ವರರ ಮಠ ಅಂದ್ರೆ ಭಾವೈಕ್ಯತೆಯ ತವರೇ ಹೊರತು ಕೋಮುವಾದಿಗಳ ವಿಶ್ರಾಂತಿ ಗೃಹ ಅಲ್ಲ. ಸೂ ಡ್ಯಾಶ್ ಡ್ಯಾಶ್ ಮಕ್ಕಳು ಅಂತ ಬೈದಾಡುವ ಕನ್ನೇರಿ ಸ್ವಾಮಿಯ ಪೂರ್ವಾಶ್ರಮವನ್ನ ಜಾಲಾಡಿದ್ರೆ ಬೃಹತ್ ಕರ್ಮಕಾಂಡನೆ ಕಂಡೀತು. ಆದರೆ ಅದನ್ನ ಕೆದಕ್ಲಿಕ್ಕೆ ಹೋಗೋದಿಲ್ಲ. ಬದಲಿಗೆ ಸದ್ವಿಚಾರಗಳೇ ತುಂಬಿರುವ ಕಾಡಸಿದ್ದೇಶ್ವರರ ಮಠದ ಇತಿಹಾಸ, ಪರಂಪರೆ ಏನು ಅನ್ನೋದನ್ನ ಕೊಂಚ ಗಮನಿಸೋಣ ಬನ್ನಿ. ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ಸ್ಥಾಪಿತಗೊಂಡ ಕಾಡಸಿದ್ದೇಶ್ವರರ ಪರಂಪರೆಗೆ ತನ್ನದೇ ಆದ ಒಂದು ಘನತೆ, ಗಾಂಭೀರ್ಯತೆ ಇದೆ. ಶ್ರೀಮಠವು ಭಾವೈಕ್ಯತೆಯ ತವರಾಗಿದೆ. ಸಾಮರಸ್ಯತೆಗೆ ಮತ್ತೊಂದು ಹೆಸರು. ಸೂಫಿ ಶರಣ ಪರಂಪರೆಯೊಂದಿಗೆ ಅನುಭವವಿದೆ. ಕಾಡಸಿದ್ದೇಶ್ವರರ ವಚನಗಳು ಎಲ್ಲ ಶರಣರಿಗಿಂತ ವಿಭಿನ್ನವೂ ಹೌದು. ಅಷ್ಟೇ ಅಲ್ಲ, ಕಾಡಸಿದ್ದೇಶ್ವರರು ಮೂಲಭೂತವಾದಿತ್ವವನ್ನ ಕಂಡಲ್ಲೆಲ್ಲ ಖಂಡಿಸಿದ್ದಾರೆ. ಕೋಮುವಾದವು ಜನರಲ್ಲಿ ದ್ವೇಷದ ವಿಷ ಬೀಜ ಬಿತ್ತುವುದು ಎಂದು ಕೊಡಲಿಪೆಟ್ಟು ಕೊಟ್ಟ ಶ್ರೇಷ್ಠ ಸಂತ ಅವರು. ಶ್ರೀಗಳು ವಚನಗಳ ಮೂಲಕ ಶೋಷಣೆ, ಮೌಢ್ಯವನ್ನು ಪರಿಪರಿಯಾಗಿ ಖಂಡಿಸಿದ್ದಾರೆ. ಸನಾತನದ ಗುಟ್ಟನ್ನು ನಗ್ನಗೊಳಿಸಿದ್ದಾರೆ. ಸಮಾಜದ ಓರೆಕೋರೆಗಳನ್ನು ತಿದ್ದಿದ್ದಾರೆ. ಕಾಡಸಿದ್ದೇಶ್ವರರ ವಚನದ ಶಕ್ತಿ ದ್ವೇಷಕ್ಕಿಂತ ಪ್ರಬಲವಾಗಿತ್ತು. ಇಂತಹ ಒಂದು ಅದ್ಭುತವಾದ ಭಾವೈಕ್ಯತೆಯ ಪರಂಪರೆ ಇರುವ ಮಠಕ್ಕೆ ಬಂದು ಒಕ್ಕರಿಸಿದ ಕೋಮುವಾದದ ಸ್ವಾಮಿಗೆ ಈ ಎಲ್ಲ ತಿಳಿದಿದೆ. ಆದರೆ ತಮ್ಮ ಸ್ವಾರ್ಥಕ್ಕಾಗಿ, ಮತ್ತೊಂದು ವರ್ಗವನ್ನು ಮೆಚ್ಚಿಸಲಕ್ಕಾಗಿ ಇಡೀ ಮಠದ ಚಾರಿತ್ರ್ಯಕ್ಕೆ ಕಳಂಕ ತಂದಿದ್ದಾರೆ. ಸಕಲ ಜೀವಾತ್ಮರಿಗೆ ಲೇಸ ಬಯಸಿದ ಆ ಕಾಡಸಿದ್ದೇಶ್ವರರು ಎಲ್ಲಿ? ಇಂದು ಮನುಷ್ಯ ಮನುಷ್ಯರಲ್ಲಿ ಭೇದ ದ್ವೇಷ ಬಿತ್ತಿ ಪ್ರಚಾರ ಗಿಟ್ಟಿಸಿಕೊಳ್ಳುತ್ತಿರುವ ಈ ಪಾಖಂಡಿ ಕನ್ನೇರಿ ಸ್ವಾಮಿಗಳಲ್ಲಿ. ಇಂತಹ ವೈರಸ್ಗಳಿಗೆ ಮದ್ದು ಅರಿಯುವುದು ಅಸಾಧ್ಯದ ಕೆಲಸ. ಆದ್ದರಿಂದ ಈ ಕೋಮುವಾದಿ ವೈರಸ್ ಸ್ವಾಮಿಯನ್ನು ಮಠದಿಂದ ಹೊರಹಾಕಿ ಶ್ರೀಮಠದ ಪರಂಪರೆಯನ್ನ ರಕ್ಷಿಸಬೇಕಿದೆ. ಬೇಕಿದ್ರೆ ಕನ್ನೇರಿ ಸ್ವಾಮಿಗಳನ್ನ ಅವರ ಮಾತೃ ಸಂಸ್ಥೆಯಾದ ಆರ್ ಎಸ್ ಎಸ್ ತನ್ನ ಸರಸಂಘ ಚಾಲಕನನ್ನಾಗಿ ನೇಮಿಸಿಕೊಂಡು ದೇಶಾದ್ಯಂತ ಧರ್ಮ ಪ್ರಚಾರಕ್ಕೆ ಬಳಸಿಕೊಳ್ಳಲಿ.